ರಂಗೋಲಿಯಲ್ಲಿ I love you Mohammed ಯಾಕ್ರಿ ಬೀದಿಗೆ ಹಾಕ್ತೀರಿ? ನಿಮ್ಮ ಧರ್ಮಗುರುನ ಯಾಕೆ ಬೀದಿಗೆ ಹಾಕ್ತೀರಿ ನೀವು?
ಇದು ಮೊಹಮ್ಮದ್ I love ಅನ್ನೋದೊಂದು ಟೂಲ್ ಕಿಟ್ಟು. ಇದು ಇದು ನಮ್ಮ ಹಿಂದೂಗಳನ್ನು ಭಯ ಭೀತಿ ಬೀಳಿಸ್ಲಿಕ್ಕೆ ಮಾಡ್ತಕ್ಕಂಥ ಒಂದು ಟೂಲ್ ಕಿಟ್ ಆಗಿದೆ.
I love Mohammed ಹೇಳುವಂಥದ್ದು ಹಿಂದೂಗಳ ಮೇಲೆ ಆಕ್ರಮಣ ಮಾಡಲಿಕ್ಕಾಗಿ ಮಾಡಿದಂಥ ವ್ಯವಸ್ಥಿತ ಪಿತೂರಿ ಷಡ್ಯಂತ್ರ ಇದೆ.
ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗಲೇ ಇವ್ರು ಯಾವುದೇ ಕ್ರಮ ಕೈಗೊಂಡಿಲ್ಲ, ಇನ್ಯಾವುದೋ ಇದಕ್ಕೆ ಅವ್ರು ಕೈಗೊಳ್ತಾರ? ಇದು ಸಂಪೂರ್ಣ ಇಸ್ಲಾಮಿಕ್ ಸರ್ಕಾರವಾಗಿದೆ.
ಈಗ ದಾವಣಗೆರೆಯಲ್ಲಿ ಆಗ್ತಂಥ ಆಗಿದ್ದಂಥ ಘಟನೆಯಲ್ಲಿ ಯಾವ ಬಂಧನನೇ ಮಾಡಲಿಲ್ಲ, ಅದೆಲ್ಲ ಸುಳ್ಳು ಅಂತೇಳಿ ಹೇಳ್ತಾ ಇದ್ದಾರೆ.
ಯಾವುದೇ ರೀತಿಯ ಕ್ರಮ ವಹಿಸಲಿಲ್ಲ ಅಂತಂದರೆ ಇದಕ್ಕೆ ಪ್ರತಿ ಉತ್ತರ ಮತ್ತು ಇದಕ್ಕೆ ಮುಂದಿನ ಕಾನೂನು ಹೋರಾಟವನ್ನು ನಾವು ಕೈಗೊಳ್ತೀವಿ.
ಕರ್ನಾಟಕದಲ್ಲೂ ಕೂಡ ಅದೇ ಸಂವಿಧಾನ ಇದೆ. ನಿಮಗೆ ಆ ಸಂವಿಧಾನದ ಮೇಲೆ ಗೌರವ ಇದ್ದರೆ ಇದನ್ನು ಕೂಡಲೇ ಆ ಕೃತ್ಯ ಮಾಡೋರನ್ನು ಒದ್ದು ಒಳಗಾಕಿ ಅಂತೇಳಿ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು I love Mohammed ಪ್ರಕರಣ ಒಂದು ರೀತಿಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡಿ ನಮ್ಮ ರಾಜ್ಯದಲ್ಲಿ ಮತ್ತೊಮ್ಮೆ ಹಿಂದೂಗಳ ಮೇಲೆ ಆಕ್ರಮಣ ಮಾಡಲಿಕ್ಕಾಗಿ ವ್ಯವಸ್ಥಿತ ಷಡ್ಯಂತ್ರ ಪೂರ್ವನಿಯೋಜಿತವಾಗಿ ಮಾಡಿದಂತ ಕಾಣ್ತಾ ಇದೆ. ಇವತ್ತು ಇಡೀ ದೇಶದಲ್ಲಿ I love Mohammed ಹೆಸರಿನಲ್ಲಿ ಹಿಂದೂ ಮನೆಗಳ ಮೇಲೆ ಸ್ಟಿಕ್ಕರನ್ನು ಅಂಟಿಸುವಂಥದ್ದು, ಫಲಕವನ್ನು ಹಾಕುವಂಥದ್ದು, ಬ್ಯಾನರನ್ನು ಹಾಕುವಂಥದ್ದು, ಪ್ರಚೋದನಕಾರಿ ಘೋಷಣೆ ಕೂಗುವಂಥದ್ದು, ಮತ್ತು ಅದನ್ನು ವಿರೋಧಿಸಿದಾಗ ಹಿಂದೂಗಳ ಮೇಲೆ ಕಲ್ಲು ತೂರಾಟ ಮಾಡುವಂಥದ್ದು, ಲಾ ಆ್ಯಂಡ್ ಆರ್ಡರ್ ಸಮಸ್ಯೆಯನ್ನು ಹಾಳು ಮಾಡುವಂಥದ್ದು. ಇವತ್ತು ಗುಜರಾತಲ್ಲಿ ನವರಾತ್ರಿ ಪೆಂಡಾಲ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ, ಉತ್ತರ ಪ್ರದೇಶದಲ್ಲಿ ಅಟ್ಯಾಕ್ ಮಾಡಿದ್ದಾರೆ, ಮಹಾರಾಷ್ಟ್ರದಲ್ಲಿ ಅಟ್ಯಾಕ್ ಮಾಡಿದ್ದಾರೆ, ಬೆಳಗಾವಿಯಲ್ಲಿ ಅಟ್ಯಾಕ್ ಮಾಡಿದ್ದಾರೆ, ದಾವಣಗೆರೆಯಲ್ಲಿ ಅಟ್ಯಾಕ್ ಮಾಡಿದ್ದಾರೆ. ಎಲ್ಲ ರೀತಿಯಲ್ಲಿ ಇವತ್ತು I love Mohammed ಹೇಳುವಂಥದ್ದು ಹಿಂದೂಗಳ ಮೇಲೆ ಆಕ್ರಮಣ ಮಾಡಲಿಕ್ಕಾಗಿ ಮಾಡಿದಂಥ ವ್ಯವಸ್ಥಿತ ಪಿತೂರಿ ಷಡ್ಯಂತ್ರ ಇದೆ. ಹಾಗಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನು ಇವತ್ತು ಮಾಡ್ತಾ ಇದ್ದೇವೆ, ಡಿ ಜಿ ಪಿ ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಇವತ್ತು I love ಮೊಹಮ್ಮದ್ನ ಹೆಸರಿನಲ್ಲಿ ಏನು ದಂಗೆಯನ್ನು ಮಾಡ್ತಾ ಇದ್ದಾರೆ, ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡ್ತಾರೆ, ಅವ್ರ ಮೇಲೆ goonda act, N S A act, U A P A ಆ್ಯಕ್ಟನ್ನು ಹಾಕಬೇಕು. ಅಂದಾಗ ಮಾತ್ರ ಇವರನ್ನು ಹದ್ದು ಬಸ್ನಲ್ಲಿ ಇಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಷ್ಟೇ ಅಲ್ಲ, ಇವತ್ತು ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾನಿಯನ್ನು ಏನು ಮಾಡಿದ್ದಾರೆ ಅವರಿಂದಲೇ ವಸೂಲಿ ಮಾಡಬೇಕು. ಈಗಾಗಲೇ ಉತ್ತರ ಪ್ರದೇಶ, ಮಹಾರಾಷ್ಟ್ರದಲ್ಲಿ ದಂಗೆಕೋರರಿಂದ ಇವತ್ತು ವಸೂಲಿ ಮಾಡ್ತಾ ಇದ್ದಾರೆ, ಬುಲ್ಡೋಜರನ್ನು ಅವರ ಅಕ್ರಮ ಕಟ್ಟಡಗಳನ್ನು ನೆಲಸಮ ಮಾಡಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅಂದಾಗ ಮಾತ್ರ ಇಂಥವರಿಗೆ ತಕ್ಕ ಪಾಠವನ್ನು ಕಲಿಸಲಿಕ್ಕಿದೆ. ಈ ದೃಷ್ಟಿಯಿಂದ ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆ ಅತ್ಯಂತ ಗಂಭೀರವಾಗಿ ಅನುಷ್ಠಾನ ಮಾಡೋದು ಅವಶ್ಯಕತೆ ಇದೆ.
ನೋಡಿ, ಅವರವರ ಧರ್ಮವನ್ನು ಅವರು ಆಚರಣೆ ಮಾಡೋದಕ್ಕೆ ಯಾವುದು ಯಾರೂ ಕೂಡ ನಮಗೆ ಅಭ್ಯಂತರ ಇಲ್ಲ. ಆದರೆ ನಿಮ್ಮ ಧರ್ಮವನ್ನು ಆಚರಣೆ ಮಾಡಿ ಅದನ್ನು ಕ್ರೂರತ್ವಕ್ಕೆ ಯಾಕೆ ತೊಗೊಂಡು ಹೋಗ್ತೀರಿ? I love you Mohammed ಅಂದರೆ ನಿಮ್ಮ ದೇವರು, ನಿಮ್ಮ ಧರ್ಮಗುರುವನ್ನು ನೀವು ಬೆಂಬಲಿಸ್ಕೊಂಡು ಹೋಗ್ತಿರುವವರು, ನೀವು ಕಲ್ಲು ಹೊಡ್ಕೊಂಡು ಹೋಗೋದು, ಬೆಂಕಿ ಹಾಕುವಂಥದ್ದು, ಹಿಂದೂಗಳ ಮನೆಯಲ್ಲಿ ಒಡೆಯುವಂಥದ್ದು, ಇದು ಯಾವ ಕಾರಣಕ್ಕೆ ಮಾಡ್ತಾಯಿದ್ದೀರಿ ನೀವು? ನಾವು ಹೇಳ್ತೀವಿ, ನಾವು ಯಾವತ್ತೂ ಕೂಡ ನಿಮ್ಮ ಧರ್ಮದ ವಿಚಾರವಾಗಿ ನಾವು ಮಾತಾಡಿಲ್ಲ. ನಮ್ಮ ಧರ್ಮದ ವಿಚಾರವನ್ನು ನೀವು ಮಾತಾಡಬೇಡಿ ಅಂತಲೇ ಹೇಳೋದು. ನಮ್ಮ ಧರ್ಮ ಚಟುವಟಿಕೆ ಬಗ್ಗೆ ನಾವು ಮಾತಾಡ್ಕೊಳ್ತೀವಿ, ನಿಮ್ಮ ಧರ್ಮ ಚಟುವಟಿಕೆಗಳನ್ನ ನೀವು ಮಾಡ್ಕೊಳ್ಳಿ. ಇವತ್ತು ದಾವಣಗೆರೆಯಲ್ಲಿ ಒಂದು ಮುನ್ನೂರು ಜನ ಮುಸ್ಲಿಮ್ಸು ಒಂದೇ ಮನೆಗೆ ನುಗ್ಗಿ ಬರೀ ರಂಗೋಲಿಯಲ್ಲಿ I love you Mohammed ಯಾಕ್ರಿ ಬೀದಿಗೆ ಹಾಕ್ತೀರಿ? ನಿಮ್ಮ ಧರ್ಮಗುರುನ ಯಾಕೆ ಬೀದಿಗೆ ಹಾಕ್ತೀರಿ ನೀವು? ಬೀದಿಯಲ್ಲಿ ನೀವು ರಂಗೋಲಿ ಹಾಕಿದಾಗ ಯಾರು ಬೇಕಾದ್ರೂ ತುಳ್ಕೊಂಡು ಓಡಾಡ್ಬೋದು ಅಥವಾ ಏನು ಬೇಕಾದ್ರೂ ಆಗ್ಬೋದು ಅಲ್ಲಿ. ಅದನ್ನೇ ನೀವು ಕೃತ್ಯವನ್ನು ಎತ್ಕೊಂಡು ಹಿಂದೂಗಳ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು, ಹಿಂದೂ ಕಾರ್ಯಕರ್ತರ ಮನೆಗೆ ಬೆಂಕಿ ಹಾಕುವಂಥದ್ದು, ಅದೆಲ್ಲ ಸರಿ ಹೋಗೋದಿಲ್ಲ ಈ ದಿನದಲ್ಲಿ. ನಿಮ್ಮ ಧರ್ಮ ನೀವು ಆಚರಣೆ ಮಾಡಿ, ನಮ್ಮ ಧರ್ಮ ನಾವು ಆಚರಣೆ ಮಾಡ್ತೀವಿ. ಇವತ್ತು ಈ ಒಂದು ಚಟುವಟಿಕೆ ನಮ್ಮ ರಾಜ್ಯಕ್ಕೆ ಬಂದು ಕಾಲಿಟ್ಟಿದೆ. ಇವತ್ತು I G ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ನಮ್ಮ ಹಬ್ಬ ಹುಣ್ಣಿಮೆಗಳಲ್ಲಿ ಅವರು ಬೇಕಂತಲೇ ಕುಮ್ಮಕ್ಕಿನಿಂದ ನಮ್ಮ ಹಿಂದೂ ಧರ್ಮವನ್ನು ತೇಜೋವಧೆ ಮಾಡಲಿಕ್ಕೋಸ್ಕರನೇ ಈ ರೀತಿ I love Mohammed ಅನ್ನೋದೊಂದು ಒಂದು ನಿಮಿತ್ತ ಇಟ್ಕೊಂಡು ನಮ್ಮ ಧಾರ್ಮಿಕಕ್ಕೆ ಧಕ್ಕೆ ತರ್ತಾ ಇದ್ದಾರೆ. ಇದರ ವಿರುದ್ಧ ನೀವು ಆ ರೀತಿ ಷಡ್ಯಂತ್ರವನ್ನು ಮಾಡಿಕೊಂಡು ಸರ್ಕಾರ ಮತ್ತು ಅಧಿಕಾರಿಗಳು ಯೋಚನೆ ಮಾಡಬೇಕು, ಇದಕ್ಕೆ ಎಲ್ಲಿಂದ ಹಣ ಬರುತ್ತೆ, ಯಾವ ಭಯೋತ್ಪಾದಕ ಚಟುವಟಿಕೆ ಇದಕ್ಕೆ ಕುಮ್ಮಕ್ಕು ಕೊಟ್ಟಿದೆ, ಇದು ಎನ್ ಐ ಎ ತನಿಖೆ ಆಗಬೇಕು. ಕೇವಲ ನಾವಿಲ್ಲಿ ಮನವಿ ಕೊಡೋದು, ಆ ಮನವಿಯನ್ನು ಇವರು ಇನ್ನೊಂದು ಯಾವುದೋ ಒಂದು ಸ ಅಧಿಕಾರಿಗಳಿಗೆ ವರ್ಗಾವಣೆ ಮಾಡಿಕೊಂಡು ಕಾಲಹರಣ ಮಾಡೋದ್ರಿಂದ ಇದೆಲ್ಲ. ನಾನು ಈ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಈ ಕೇಸನ್ನು ಎನ್ ಐ ಎಗೆ ವಹಿಸಿ ಸೂಕ್ತವಾದ ತನಿಖೆ ಆಗಲಿ. ಯಾವ ಭಯೋತ್ಪಾದಕ ಇದಕ್ಕೆ ಸಂಪನ್ಮೂಲವನ್ನು ಕೊಟ್ಟು ನಮ್ಮ ಸಮಾಜಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡ್ತಾನೆ, ಅವನಿಗೆ ಈ ಕೂಡಲೇ ಅರೆಸ್ಟ್ ಮಾಡಿ ಅವ್ರನ್ನ ಒದ್ದು ಒಳಗೆ ಹಾಕಬೇಕು. ಉತ್ತರ ಪ್ರದೇಶದಲ್ಲಿ ಇರುವಂಥ ಉತ್ತರ ಪ್ರದೇಶದಲ್ಲಿ ಕೂಡ ಡಾಕ್ಟರ್ ಸಂವಿಧಾನ, ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನನೇ ಇರೋದು, ಕರ್ನಾಟಕದಲ್ಲೂ ಕೂಡ ಅದೇ ಸಂವಿಧಾನ ಇದೆ. ನಿಮಗೆ ಆ ಸಂವಿಧಾನದ ಮೇಲೆ ಗೌರವ ಇದ್ದರೆ ಇದನ್ನು ಕೂಡಲೇ ಆ ಕೃತ್ಯ ಮಾಡೋರನ್ನು ಒದ್ದು ಒಳಗಾಕಿ ಅಂತೇಳಿ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ಯಾವಾಗ I love Mohammed ಅಂತ ಹೇಳಿ ಪ್ರಕರಣ ಸ್ಟಾರ್ಟ್ ಆಯ್ತಲ್ಲ, ಆ ಮೊದಲನೇ ಇನ್ಸಿಡೆಂಟಲ್ಲೇ ಇದ್ರ ಬಗ್ಗೆ ಸೂಕ್ತವಾದಂಥ ಕ ಕ್ರಮ ತಗೊಂಡಿದ್ರೆ ಇವತ್ತು ದೇಶದ ಎಲ್ಲೆಡೆ ಇದು ಹರಡ್ತಾ ಇರಲಿಲ್ಲ. ಒಂದು ಮೊದಲನೇದಾಗಿ ಈಗ ಕರ್ನಾಟಕಕ್ಕೆ ಬಂದಿದೆ. ನಮ್ಮ ಕರ್ನಾಟಕದ ಗೃಹ ಮಂತ್ರಿಗಳು ಈಗಲಾದರೂ ಎಚ್ಚೆತ್ಕೊಂಡು, ಈಗಾಗಲೇ ಸುಮಾರು ಪ್ರಕರಣಗಳು ಕರ್ನಾಟಕದಲ್ಲಿ ನಡೆದಿದೆ, ಇದನ್ನು ಈಗಲೇ ಇವ್ರ ಮಟ್ಟ ಹಾಕ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಕ್ರಿಯೆಗೆ ಪ್ರತಿಕ್ರಿಯೆ ಅನ್ನೋ ಥರ ನಾವು ಕೂಡ ಹಿಂದೂಗಳು I love Mohammed ಅನ್ನೋದಕ್ಕೆ ವಿರೋಧವಾಗಿ ನಾವು ಕೂಡ ಒಂದು ಪ್ರತಿಕ್ರಿಯೆಯನ್ನು ಸ್ಟಾರ್ಟ್ ಮಾಡಬೇಕಾಗ್ತದೆ. ಈ ಥರ ಸಮಾಜ ಒಡೆಯುವಂಥ ಕೃತ್ಯಕ್ಕೆ ಬ ಬೆಂಬಲ ಕೊಡ್ದೇನೆ ಮೊದಲನೇದಾಗಿ ಯಾರು I love Mohammed ಅಂತ ಹಾಕೊಂಡು ಉದ್ದೇಶಪೂರ್ವಕವಾಗಿ ಭಾವನಾತ್ಮಕ ಪ್ರಚೋದನೆ ಕೊಡೋಕ್ಕೆ ಯಾರು ಮುಂದಾಗ್ತಾ ಇದ್ದಾರೆ ಅವ್ರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ಅವರೆಲ್ಲರ ವಿರುದ್ಧನೂ ಸರಿಯಾದಂಥ ಎಫ್ ಐ ಆರ್ ಮಾಡಿ, ಸುವಮೋಟ ಆಗಿರ್ಬೋದು, ನಮ್ಮ ಹಿಂದೂ ಸಂಘಟನೆಯಿಂದ ಕೊಟ್ಟಂಥ ದೂರುಗಳಾಗಿರ್ಬೋದು, ಅದನ್ನು ಸ್ವೀಕರಿಸಿ ಅದನ್ನು ಎಫ್ ಐ ಆರ್ ಮಾಡಿ ಸೂಕ್ತ ಕ್ರಮ ಜರುಗಿಸ್ಬೇಕು ಅಂಥೇಳಿ, ಮತ್ತು ಅವ್ರ ವಿರುದ್ಧ ಯಾರು ರಿಪಿಟೇಷನಲ್ಲಿ ಒಳಗಾಗಿದ್ದಾರೆ, ಈ ಥರ ದೇಶದ್ರೋಹ ಮತ್ತು ಕೋಮು ಪ್ರಚೋದನೆಯಲ್ಲಿ ಯಾರು ಒಳಗಾಗಿದ್ದಾರೆ ಅವರು ರಿಪೀಟೆಡ್ಲಿ ಇರೋರ ಮೇಲೆ ಯು ಎ ಪಿ ಎ ಮತ್ತು ಎನ್ ಎನ್ ಎಸ್ ಎ ಈ ಥರದ ಕಾಯ್ದೆಗಳನ್ನ ಹಾಕಿ, ಕೋಕಾ ಕಾಯ್ದೆಗಳನ್ನ ಹಾಕಿ ಅವ್ರಿಗೆ ಗಂಭೀರವಾದಂಥ ಕಲಂಗಳಿಗೆ ಅವ್ರ ಶಿಕ್ಷೆಗೆ ಒಳಪಡಿಸ್ಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಮೊಹಮ್ಮದ್ I love ಅನ್ನೋದೊಂದು ಟೂಲ್ ಕಿಟ್ಟು. ಇದು ಇದು ನಮ್ಮ ಹಿಂದೂಗಳನ್ನು ಭಯಭೀತಿ ಬೀಳಿಸ್ಲಿಕ್ಕೆ ಮಾಡ್ತಕ್ಕಂಥ ಒಂದು ಟೂಲ್ ಕಿಟ್ ಆಗಿದೆ. ಸೊ ಇದು ನಮ್ಮ ಹಿಂದೂಗಳ ಮನೆಗಳು ಎಲ್ಲಿದ್ದಾವೆ ಅಲ್ಲೆಲ್ಲ ಒಂದು ಸ್ಟಿಕ್ಕರ್ಗಳನ್ನ ಅಂಟಿಸ್ಬಿಟ್ಟು ಇವರು ಅವರ ಒಂದು ಮೊಹಮ್ಮ ಮೊಹಮ್ಮದ್ ಅನ್ನೋದನ್ನು ನಮ್ಮ ಹಿಂದೂಗಳ ಮೇಲೆ ಹೇರಿಕೆ ಮಾಡಬೇಕು ಅಂತೇಳಿ, ಹಾಗೆ ಅವ್ರೇನಾದ್ರು ತಗ್ಸ್ಲಿಕ್ಕೆ ಹೇಳಿದಾಗ, ಈಗ ದಾವಣಗೆರೆಯಲ್ಲಿ ತಗ್ಸ್ಲಿಕ್ಕೆ ಹೇಳಿದಾಗ ಅವ್ರ ಮೇಲೆ ಕ ರಾತ್ರೋರಾತ್ರಿ ಬಂದ್ಬಿಟ್ಟು ಕಲ್ಲು ತೂರಾಟ ಮಾಡೋದು, ಇದು ಕೋಮು ಗಲಭೆನ ಸೃಷ್ಟಿ ಮಾಡಲಿಕ್ಕೆ ಮಾಡ್ತಕ್ಕಂಥ ಒಂದು ಟೂಲ್ ಕಿಟ್ ಇದು. ಸೊ ಇದ್ರ ವಿರುದ್ಧವಾಗಿ ನಾವು ಈಗ ಡಿ ಜಿ ಪಿ ಅವರಿಗೆ ಮನವಿ ಕೊಟ್ಟಿದ್ದೀವಿ, ಅದನ್ನು ಬಂಧನ ಅದನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು. ಎಲ್ಲ ಕಡೆ I love Mohammed ಅಂತ ಬೋರ್ಡ್ಗಳು ರಾರಾಜಿಸ್ತಿದ್ದಾವೆ. ಇದ್ರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ, ಅದನ್ನು ನಿಲ್ಲಿಸಬೇಕು ಅನ್ನೋದು ಒಂದು ನಮ್ಮದು.
ಉತ್ತರ ಪ್ರದೇಶದಲ್ಲಿ ಈ ರೀತಿ ಕೃತ್ಯ ಮಾಡಿದವ್ರ ಮೇಲೆ ಕಠಿಣ ಕ್ರಮವನ್ನು ಕೈಗೊಂಡಿದ್ದಾರೆ. ಕರ್ನಾಟಕ ಗೌರ್ಮೆಂಟು ಆ ರೀತಿಯ ಕಠಿಣ ಕ್ರಮನ ಕೈಗೊಳ್ಬೋದು ಅನ್ಸುತ್ತಾ?
ಕರ್ನಾಟಕ ರಾಜ್ಯದಲ್ಲಿ ಮುಸ್ಲಿಂ ತುಷ್ಟೀಕರಣ ಹೆಚ್ಚಾಗಿರುವುದು. ಅವರಿಗೆ ಮುಸ್ಲಿಂ ತುಷ್ಟೀಕರಣ ಬೇಕೇ ಹೊರತು ರಾಜ್ಯದ ಅವಶ್ಯಕತೆ ಇಲ್ಲ, ರಾಜ್ಯದ ಮಠಾಧೀಶರ ಅವಶ್ಯಕತೆ ಇಲ್ಲ, ರಾಜ್ಯದ ಮಂದಿರಗಳ ಆಟ ಅವರಿಗೆ ಅವಶ್ಯಕತೆ ಇಲ್ಲ, ಹಿಂದೂ ಸಂಘಟನೆಗಳು ಅವರಿಗೆ ಬೇಕಾಗಿಲ್ಲ. ಅವರಿಗೆ ಬೇಕು ಮುಸ್ಲಿಮ್ಸ್ ಓಟ್ ಬೇಕು, ಮುಸ್ಲಿಂ ತುಷ್ಟೀಕರಣ ಬೇಕು, ಹಿಂದೂ ಧರ್ಮವನ್ನು ತೇಜೋವಧೆ ಮಾಡುವಂಥವ್ರು ಬೇಕು ಅಷ್ಟೇ ಬಿಟ್ಟರೆ ನಾವು ಈ ರಾಜ್ಯ ಸರ್ಕಾರದಲ್ಲಿ ಈ ರೀತಿ ಸ ಕ್ರಮ ಕೈಗೊಳ್ತಾರಂತ ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗಲೇ ಇವ್ರು ಯಾವುದೇ ಕ್ರಮ ಕೈಗೊಂಡಿಲ್ಲ, ಇನ್ಯಾವುದೋ ಇದಕ್ಕೆ ಅವ್ರು ಕೈಗೊಳ್ತಾರ? ಇದು ಸಂಪೂರ್ಣ ಇಸ್ಲಾಮಿಕ್ ಸರ್ಕಾರವಾಗಿದೆ. ಸಿದ್ದರಾಮಯ್ಯ ಅವರು ಕೂಡ ಇಸ್ಲಾಮಿಕ್ ಪರವಾಗಿದೆ. ಅಲ್ಲಿ ಯಾರೂ ಕೂಡ ನಮ್ಮ ರಾಜ್ಯದ ಜನತೆ ಬಗ್ಗೆ ಕಾಳಜಿ ಇರುವಂಥ ಸರ್ಕಾರ ಅಲ್ಲ. ಇವರಿಂದ ನೀವೇನೂ ನಿರೀಕ್ಷೆ ಬಾ ಮಾಡಬೇಡಿ. ಹಿಂದೂಗಳು ನೀವು ಒಗ್ಗಟ್ಟಾಗಿ, ನೀವು ಎಚ್ಚರಿಕೆಯಿಂದ ಇರಿ. ನಮ್ಮ ಅಕ್ಕಪಕ್ಕದಲ್ಲಿ ಆ ರೀತಿ ಕೃತ್ಯ ಮಾಡಿದರೆ ಶ್ರೀರಾಮ ಸೇನೆ ಸಂಘಟನೆ ಹೆಲ್ಪ್ಲೈನ್ ಇದೆ, ಕರೆ ಮಾಡಿ. ಸಮಸ್ತ ಹಿಂದೂ ಸಂಘಟನೆಗಳು ನಾವು ಪ್ರತಿ ಕಾರ್ಯಕರ್ತರ ಜೊತೆಗೆ ನಾವು ಇರ್ತೀವಿ ಅಂತ ಈ ಮೂಲಕ ತಮಗೆ ಸ ಒಂದು ನಂಬಿಕೆಯ ಭರವಸೆಯನ್ನು ನಾವು ನಿಮ್ಮ ಮುಖಾಂತರ ಕೊಡ್ತಾ ಇದ್ದೀವಿ ನಾವು.
ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇವತ್ತು ರಾಜ್ಯ ಸರ್ಕಾರ ಅಲ್ಪಸಂಖ್ಯಾತರ ಓಲೈಕೆ ನೀತಿಯಿಂದಾಗಿ, ಅವರನ್ನು ತುಷ್ಟೀಕರಣ ಮಾಡುವ ನೀತಿಯಿಂದಾಗಿ ಇವತ್ತೇನಾಗಿದೆ, ಮತ್ತಷ್ಟು ಕುಮ್ಮಕ್ಕು ಬರ್ತಾ ಇದೆ. ಇವತ್ತು ಒಂದು ಕಡೆ ಹುಬ್ಳಿಯಲ್ಲಿ ಕುರಾನ್ ಪಠಣವನ್ನು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಮಾಡಿ ಮತ್ತಷ್ಟು ಅವರು ಓಲೈಕೆ ಮಾಡ್ತಾ ಇದ್ದಾರೆ. ಇದೇ ಓಲೈಕೆ ಮುಂದುವರೆತಾ ಹೋದರೆ ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ, ಇವತ್ತು ಇಸ್ಲಾಮಿಕ್ ರಾಜ್ಯ ಇದೆಯಾ ಅಂತೇಳಿ ಭಾವನೆ ಬರುತ್ತೆ. ಹಾಗಾಗಿ ಮುಂದೊಂದು ದಿನ ಜನ ಜನಕ್ರಾಂತಿಗೆ ಕಾರಣ ಆಗತ್ತೆ. ಅದಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳಿದ್ರೆ ಇವತ್ತು ರಾಜ್ಯ ಸರ್ಕಾರ ಅತ್ಯಂತ ಕಠಿಣವಾದಂಥ ಕ್ರಮ ಕೈಗೊಳ್ಳಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಹಿಂದೂ ಸಮಾಜವೂ ಸಹ ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆಯನ್ನು ಕೊಡುವಂಥ ಸನ್ನಿವೇಶ ನಿರ್ಮಾಣ ಆಗಬಾರ್ದು ದೃಷ್ಟಿಯಿಂದ ಸರ್ಕಾರ ಎಚ್ಚರ ವಹಿಸಬೇಕು.
ಕರ್ನಾಟಕದಲ್ಲಿ ಈಗಿನ ಪರಿಸ್ಥಿತಿ ಮತ್ತು ಗೃಹ ಮಂತ್ರಿಗಳ ಒಂದು ಸರ್ಕಾರದ ಒಂದು ನಡೆ ನೋಡಿದ್ರೆ ಉತ್ತರ ಪ್ರದೇಶದಷ್ಟು ತಗೊಳ್ಳುವಂಥ ಧೈರ್ಯ ಮತ್ತು ತಾಕತ್ತು ಈಗ ಈ ನಮ್ಮ ರಾಜ್ಯದ ಗೃಹ ಮಂತ್ರಿಗಳಲ್ಲಿ ಇಲ್ಲ. ಹಾಗಾಗಿ ನಾವು ಆದ್ರೂ ಕೂಡ ಆಗ್ರಹ ಮಾಡ್ತಾಯಿದ್ದೀವಿ, ಇದೇನಾದರೂ ಮುಂದಿನ ಹಂತದಲ್ಲಿ ಅವರು ಈಗಲೇ ತಡೆದೇ ಹೋದರೆ ಮುಂದಿನ ಹಂತದ ಕಾನೂನು ಹೋರಾಟ ಆಗಿರ್ಬೋದು, ಇನ್ನೊಂದು ರಸ್ತೆಯ ಹೋರಾಟ ಆಗಿರ್ಬೋದು, ಎಲ್ಲದಕ್ಕೂ ನಾವು ರೆಡಿಯಾಗಿದ್ದೀವಿ. ಈ ಹಂತದಲ್ಲಿ ನಾವು ಮನವಿಯನ್ನು ಕೊಟ್ಟಿದ್ದೀವಿ ಇವತ್ತು I G and D G ಅವರಿಗೆ. ಕಾನೂನು ಇಲಾಖೆ ಮತ್ತು ಇವರು ಗೃಹ ಸಚಿವರು I G and D G ಅವರು ಈಗಲೇ ನಮ್ಮ ದೂರನ್ನು ಪರಿಗಣಿಸಿ ಯಾವುದೇ ರೀತಿಯ ಕ್ರಮ ವಹಿಸಲಿಲ್ಲ ಅಂತಂದರೆ ಇದಕ್ಕೆ ಪ್ರತಿ ಉತ್ತರ ಮತ್ತು ಇದಕ್ಕೆ ಮುಂದಿನ ಕಾನೂನು ಹೋರಾಟವನ್ನು ನಾವು ಕೈಗೊಳ್ತೀವಿ.
ಈಗ ದಾವಣಗೆರೆಯಲ್ಲಿ ಆಗ್ತಂಥ ಆಗಿದ್ದಂಥ ಘಟನೆಯಲ್ಲಿ ಯಾವ ಬಂಧನನೇ ಮಾಡಲಿಲ್ಲ, ಅದೆಲ್ಲ ಸುಳ್ಳು ಅಂತೇಳಿ ಹೇಳ್ತಾ ಇದ್ದಾರೆ. ಆದರೆ ಕಂಪ್ಲೇಂಟ್ ಕೊಟ್ಟರು ಕಂಪ್ಲೇಂಟು ತೊಗೊಂಡಿಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡಿರ್ತಾರೆ, ನಾಮಕಾವಸ್ಥೆ ತೊಗೊತಾರೆ, ಆದರೆ ಬಂಧನ ಮಾಡ್ತಾ ಇಲ್ಲ. ಎಲ್ಲೋ ಒಂದು ಸೈಡ್ ನಡೀತಾ ಇದೆ ಇದು ಅಂತ ಹೇಳ್ಬಿಟ್ಟು ಡೌಟ್ ಇದೆ.